ಹಾಯ್ ಗೈಸ್, ನಮಸ್ತೆ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮು. ಇವತ್ತಿನ ಬ್ಲಾಗ್ ಒಳಗೆ ನಾನು ನಿಮ್ಗೆ ಒಂದು ಸ್ಪೆಷಲ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಪ್ಲೇಸ್ ತೋರಿಸ್ತೀನಿ. ಅದು ಏನಂತಂದರೆ ಶಿವಗಿರಿ. ನಮ್ಮ ವಿಜಯಪುರ ಒಳಗೆ ಫೇಮಸ್ ಆಗಿರೋ ಶಿವಗಿರಿ ಮಂದಿರ ಇದೆ. ಆ ಒಂದು ಮಂದಿರ ಅಥವಾ ಶಿವಗಿರಿಯ ಒಂದು ಇತಿಹಾಸ ನೋಟವನ್ನು ತೋರಿಸ್ತೀನಿ. ಇಲ್ಲಿ ಏನೈತಿ ಏನಿಲ್ಲ ಅಂತೇಳಿ, ಅಂದರೆ ಇಲ್ಲಿ ಒಳಗಡೆ ಯಾವ ರೀತಿ ಇದೆ, ಅಲ್ಲಿ ಏನೇನಿದೆ ಅಂತ ಹೇಳಿ ಹೇಳ್ತೀನಿ ನಿಮಗೆ. ಬರ್ರಿ ಫ್ರೆಂಡ್ಸ್. ಮತ್ತು ಇನ್ನೂವರೆಗೂ ನನ್ನ ಬ್ಲಾಗ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಒಂದು ಬೆಸ್ಟ್ ಕಮೆಂಟ್ ಮಾಡಿರಿ. ಬರ್ರಿ ಫ್ರೆಂಡ್ಸ್, ಇವಾಗ ಒಳಗಡೆ ಹೋಗುಮ. ಶಿವಗಿರಿ ಒಳಗಡೆ ಏನಿದೆ ಅಂತ ಹೇಳಿ ನೋಡೋಣ, ನಿಮಗೂ ಕೂಡ ಹೇಳ್ತೀನಿ. ಒಂದು ಶಿವಗಿರಿಯ ಮುನ್ನೋಟ, ಅಂದರೆ ಹೊರಗಿನ ನೋಟ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಇಲ್ಲಿ 20 ರೂಪಾಯಿ ಟಿಕೆಟ್ ಐತಿ. ಬರ್ರಿ, ಟಿಕೆಟ್ ತೊಗೊಳುಮ. ಫಸ್ಟ್ ಆಫ್ ಆಲ್ ಇದು ಟಿಕೆಟ್ ಕೌಂಟರ್, ಟಿಕೆಟ್ ತಗೊಳುಮ. ಇದು ಶಿವಗಿರಿ ಮುಂದ್ಗಡೆ ಎಂಟ್ರೆನ್ಸ್ ಆಗುವಂಥ ಪ್ಲೇಸ್. ಬನ್ನಿ ಫ್ರೆಂಡ್ಸ್, ಇವಾಗ ಒಳಗಡೆ ಹೋಗೋಣ ನಾವು. ಫ್ರೆಂಡ್ಸ್, ಇವಾಗ ಟಿಕೆಟ್ ತೊಗೊಂಡಿವಿ, ಒಳಗೆ ಹೋಗ್ ಬರ್ರಿ. ಅಲ್ಲಿ ಏನೈತೆ ಅನ್ನೋದು ಹೇಳ್ತೇನಂತ. ಬರ್ರಿ ಹೋಗುಮ. ಟಿಕೆಟ್ ತೊಗೊಂಡಿವಿ, 20 ರೂಪಾಯಿ ಐತಿ ನಮ್ಮ ಟಿಕೆಟ್. ಬರ್ರಿ ಫ್ರೆಂಡ್ಸ್, ಹೋಗುಮ. ಶಿವಗಿರಿ ಎಂಟ್ರ ಆದೀವಿ. ಇಲ್ಲಿ ರಿನೋವೇಷನ್ ಆಗ್ತಾ ಇದೆ, ಹೊಸ ಹೊಸ ಅಂಗಡಿ ಓಪನ್ ಆಗತ್ತವು ಶಿವಗಿರಿ ಒಳಗೆ. ಮತ್ತೆ ಇಲ್ಲಿ ಶಿವಗಿರಿ ಅಂತ ಹೇಳಿ ಬರ್ದಿದ್ದಾರೆ. ಬನ್ನಿ ಹೋಗೋಣ ಒಳಗಡೆ. ಶಿವಗಿರಿ ಶಿವಗಿರಿ ಅಂತೇಳಿ ಒಂದೊಂದು ಅಕ್ಷರ ಯಾವ ರೀತಿ ಕಲ್ಲಿನಿಂದ ಜೋಡಣೆ ಮಾಡಿ ಬರೆದಿದ್ದಾರೆ ಅಂತ ನೋಡಿ ನೋಡಿ ಇಲ್ಲಿ ಹೊರಗಡೆ. ಇಲ್ಲಿ ಬಸವಣ್ಣನವರ ಮೂರ್ತಿ ಇದೆ ಈ ಸೈಡು. ಮುಂದ್ಗಡೆ ಇಲ್ಲಿ ಅಂಗಡಿಗಳು ಅದಾವ ಹೊರಗಿನ ಸೈಡ್. ಬನ್ನಿ ಹೋಗೋಣ. ಬಸಂತ್ ಕುಮಾರ್ ಪಾಟೀಲ್ ಖ್ಯಾತ ಕಲಾವಿದರು, 2014ರಲ್ಲಿ ರಾಜ್ಕುಮಾರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಇವರು. ಈ ಸೈಡು ಬಹಳಷ್ಟು ಚಿಕ್ಕ ಚಿಕ್ಕ ಲಿಂಗಗಳಿವೆ.
ಇಲ್ಲಿ ಎಂಟ್ರೆನ್ಸ್ ಒಳಗೆ ಯಾವ ರೀತಿ ನಮ್ಮ ಸಂಸ್ಕೃತಿ ಬಿಂಬಿಸುವ ಒಂದು ಸುಂದರವಾದ ಚಿತ್ರ ಕಲಾಕೃತಿಯನ್ನು ಮಾಡಿದ್ದಾರೆ. ಇದಕ್ಕೆ ಮುಟ್ಟಿದ್ರೆ ಇಲ್ಲಿ ಇದಕ್ಕೆ ಹೋಗಿ ನಾವು ಟಚ್ ಮಾಡಿದ್ರೆ ಇದಕ್ಕೆ 500 ರೂಪಾಯಿ ದಂಡ ಐತಿ. ಮುಟ್ಟಬೇಡ್ರಿ ಬಂದು ಇಲ್ಲಿ ಯಾರು. ಬನ್ನಿ, ಸ್ಟಾರ್ಟಿಂಗ್ ಒಳಗೆ ನೋಡ್ರಿ ಇಲ್ಲಿ ಗಾರ್ಡನ್ ಯಾವ ರೀತಿ ಇದೆ. ಇಲ್ಲಿ ನಾವು ಲಾಸ್ಟ್ ಟೈಮ್ ನಾವು ನಮ್ಮ ಫ್ರೆಂಡ್ಸ್ ಕೂಡಿ ಬಂದಿದ್ದೀವಿ. ಇಲ್ಲಿ ನೋಡ್ರಿ ಕುಡಿಯುವ ನೀರಿನ ಒಂದು ಘಟಕ ಇದೆ. 5 ರೂಪಾಯಿ ಕಾಯಿನ್ ಹಾಕಿ ನಾವು ನೀರು ತಗೋಬಹುದು. ಇಲ್ಲಿ ನಾರ್ಮಲ್ ಕುಡಿಯುವ ನೀರನ್ನು ವಾಟರ್ಸ್ ಡ್ರಿಂಕಿಂಗ್ ವಾಟರ್ ಅಂತ ಹೇಳಿ ಬರೆದಿದ್ದಾರೆ. ಮತ್ತು ಈ ಸೈಡ್ ಗಾರ್ಡನ್ ಇದೆ. ಇಲ್ಲಿ ಯಾರೋ ಕುಂದ್ರಕ್ಕೆ ಅವಕಾಶವಿಲ್ಲ, ಯಾಕಂತೇಳಿ ನಮಗೂ ಗೊತ್ತಿಲ್ಲ. ನೋಡ್ಬೋದು ಇಲ್ಲಿ ಶಿವಗಿರಿ 180 ಅಡಿ ಎತ್ತರವಾದಂತಹ ಒಂದು ಶಿವಗಿರಿ ಇದೆ. ಮುಂದೆಂತೂ ತೋರಿಸ್ತೀನಿ. ಮತ್ತೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಐತಿ. ಬನ್ನಿ, ಚಪ್ಪಲ್ ಬಿಟ್ಟಿವಿ, ಈಗ ಒಳಗಡೆ ಹೋಗಮ್ಮ. ಇದೆ ನೋಡ್ರಿ ನಮ್ಮ ಮೇನ್ ವಿಜಯಪುರದ ಶಿವಗಿರಿ, ಶಿವನಗುಡಿ ಶಿವಗಿರಿ. ಮುಂದೆ ಚಿಕ್ಕದಂತಹ ಅನುಭವ ಮಂಟಪವಿದೆ. ಇಲ್ಲಿ ಮಹಾಶಿವರಾತ್ರಿ ಅಂದು ಇದರ ಒಂದು ಸ್ಪೆಷಲ್ ಹಬ್ಬ ರೂಪದಲ್ಲಿ ಮಾಡ್ತಾರ, ಹಬ್ಬದ ಹಾಗೆ ಆಚರಣೆಯನ್ನು ಮಾಡ್ತಾರ ಮಹಾಶಿವರಾತ್ರಿ ಅಂದು. ನೋಡ್ರಿ ಇಲ್ಲಿಂದ ಮೂರ್ತಿ ನೋಡ್ಬೋದು, ಯಾವ ರೀತಿ ಮಾಡಿರ್ಬೋದು ನೋಡ್ಬೋದು ನೀವು. ನಾ ಅಲ್ಲಿ ಮುಂದ್ಲಿಂತ ತೋರಿಸ್ತೀನಿ. ಇದು ಮೇನ್ ಪೂಜಾ ಸ್ಥಳ. ಬನ್ನಿ ಇದರ ಒಂದು ಸುತ್ತ ಸುತ್ತೋಣ.
ಇಲ್ಲಿ ಯಾರು ತಮಗೆ ಕಷ್ಟ ಪರಿಹಾರ ಆಗ್ಬೇಕಂತ ಹೇಳಿ ಇಲ್ಲಿ ತೆಂಗಿನಕಾಯಿ ಹಾಕ್ಯಾರ ಮನಸ್ಸಿನಲ್ಲಿ ಬೇಡಿಕೊಂಡು ಶಿವಗಿರಿಯನ್ನು. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಒಂದು ಚಿಕ್ಕದಾದಂತಹ ಬಾಗ್ಲ ಇದೆ ಒಳಗೆ ಹೋಗಕ್ಕಂತೇಳಿ, ಬಟ್ ಅಲ್ಲಿ ಯಾರಿಗೂ ಬಿಡಲ್ಲ. ಅದು ವಿಶೇಷ ದಿನದಂದು ಮಾತ್ರ ಅಷ್ಟೇ ಬಿಡ್ತಾರ, ಮತ್ತು ದೊಡ್ಡ VIPಗಳಿಗೆ ಬಿಡ್ತಾರ. ಇದು ನೋಡ್ರಿ ಹಿಂದಿನ ಸೈಡ್ ಶಿವಗಿರಿ ಮೂರ್ತಿ ಒಂದು ಹಿಂದಿನ ಸೈಡ್ ನೋಡ್ಬೋದು. ಮೊದಲ ಇಲ್ಲಿ ಮತ್ತು ಈ ಸೈಡ್ ಒಳಗೆ ಮೊದಲ ಇಲ್ಲಿ ಪಕ್ಷಿಗಳು ಇದ್ದು, ಬಟ್ ಇವಾಗಿಲ್ಲ. ಯಾಕಿಲ್ಲ ಅಂಥೇಳಿ ಗೊತ್ತಿಲ್ಲ. ಇದೆ ಚಿಕ್ಕದಾಗಿ ಮಾಡಿದ್ದಾರೆ. ಇನ್ನು ಇಲ್ಲಿ ಕೆಲವೊಂದು ಕಡೆ ರಿನೋವೇಷನ್ ನಡೆದೈತಿ. ರಿನೋವೇಷನ್ ಕೆಲಸ ನಡೆದೈತಿ, ಎಲ್ಲ ರಿಪೇರಿ ಆಗತ್ತದ ಎಲ್ಲ. ಇಲ್ಲಿ ನೋಡ್ರಿ ಮುಂದ್ಗಡೆ ಸರ್ಪವಿದೆ. ಸರ್ಪ ಅಂತಂದ್ರೆ ಹಾವು ಅದು ಇದೆ, ಅದು ಮಾಡಿದ್ದಾರೆ. ಅದು ಒಂದು ದೇವ್ರ ರೂಪದಲ್ಲಿ ಇದೆ. ಇಲ್ಲಿ ಕಾಣಿಕೆ ನೀಡೋರು ನೀಡ್ಬೋದು. ಸ್ಕ್ಯಾನರ್ ಇದೆ, ಸ್ಕ್ಯಾನರ್ ಮುಖಾಂತರ ಕಾಣಿಕೆಯನ್ನು ನೀಡಬಹುದು. ಫ್ರೆಂಡ್ಸ್, ಇದು ಶಿವಗಿರಿ ನೋಡ್ಬೋದು, ಶಿವನ ಮೂರ್ತಿಯನ್ನು ನೋಡ್ಬೋದು ನೀವು. ಇದು 80 ಅಡಿ ಎತ್ತರವಿದೆ. ಅಲ್ಲಿ ಮೇಲ್ಗಡೆ ರುದ್ರಾಕ್ಷಿಗಳು ಇವೆ, ಮತ್ತೆ ಶಿವನ ಒಂದು ಡಮರು ಕೂಡ ಇದೆ, ಹಾಗೂ ಅವರ ಒಂದು ತ್ರಿಶೂಲ ಕೂಡ ಇದೆ. ಇದು 85 ಅಡಿ ಎತ್ತರವಾಗಿದೆ. ಇದರ ಒಂದು ಡಿಸೈನ್ ಯಾವ ರೀತಿ ಮಾಡಿದ್ದಾರೆ ನೋಡ್ರಿ. ಶಿವನ ಒಂದು ಮೂರ್ತಿ 85 ಅಡಿ ಎತ್ತರವಿದೆ ಅಂತೇಳಿ ಅಗಲೇ ಕೇಳಿದೆವು ಅಲ್ಲಿ. ಬನ್ನಿ ಮುಂದೆ ಹೋಗೋಮ, ಏನೈತೆ ಅಂತೇಳಿ ನೋಡೋಮ. ಈ ಸೈಡ್ ಲೈಟಿಂಗ್ ಐತಿ, ರಾತ್ರಿ ಲೈಟ್ ಹಚ್ತಾರ. ಇದ್ರ ಮೇಲೆ ಕರೆಕ್ಟ್ ಎಕ್ಸಾಕ್ಟ್ ಇನ್ನೂ ಕೂಡ ಸುಂದರವಾಗಿ ಕಾಣುತ್ತೆ ಈ ಒಂದು ಶಿವನ ಮೂರ್ತಿ. ಬನ್ನಿ ಹೋಗೋಣ.
ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಹೋಗೋ ಗುಡಿ ಅಂತೇಳಿ ಇದ್ರೊಳಗೆ. ಮತ್ತೆ ಈ ಒಂದು ಶಿವನ ಮೂರ್ತಿ ಏನದಲ್ಲ, ಇದರ ಎದುರಿಗೆ ಒಂದು ಬಸವ ಅಂದ್ರೆ ಒಂದು ಆಕಳ ಮೂರ್ತಿ ಇದೆ, ನೋಡ್ಬೋದು. ಶಿವನ ಮೂರ್ತಿಯ ಎದುರುಗಡೆನೆ ಈ ಒಂದು ಬಸವ ಇದೆ, ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ. ಇಲ್ಲಿಂದ ಹೀಗೆ ಸ್ಟ್ರೇಟ್ ನೋಡ್ತಾ ಇದ್ರೆ ಇಲ್ಲಿ ಒಂದು ಚಿಕ್ಕ ದೇವಿಯ ಮೂರ್ತಿ ಐತಿ, ಮೂರ್ತಿ ಇದೆ. ಮತ್ತೆ ಈ ಸೈಡ್ ಒಂದು ಚಿಕ್ಕದಾದ ಮನೆ ಇದೆ. ಅಲ್ಲಿ ಎಂಟ್ರಿ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ಒಂದು ಚಿಕ್ಕ ಹೋಟೆಲ್ ಇದೋ ಮನೆ ಇದೋ ಗೊತ್ತಿಲ್ಲ, ಹೋಗೋಣ. ಮತ್ತೆ ಈ ಸೈಡ್ ನೋಡ್ರಿ, ಇವರು ರಾಜ ರಾಜೇಶ್ವರಿ ಅಂತ ಹೇಳಿ ಅವರ ಒಂದು ಮೂರ್ತಿ ಇದೆ, ರಾಜ ರಾಜೇಶ್ವರಿ ಅವರ ಮೂರ್ತಿ. ಈಗೆಲ್ಲ ಮುಟ್ಟಿದ್ರೆ 500 ರುಪೀಸ್ ಫೈನ್ ಐತಿ, ಹಂಗಂತೇಳಿ ಯಾರು ಮುಟ್ಟಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ ಮಂಟಪ, ಸ್ಟೇಜ್, ಏನಾದರೂ ಕಾರ್ಯಕ್ರಮ ನಡೀತಂದ್ರೆ ನಡ್ಯಕ್ಕಂತೇಳಿ ಒಂದು ಸ್ಟೇಜ್ ಮಾಡ್ಯಾರ. ಅದು ಇವಾಗ ಇವಾಗ ಮಾಡ್ಯಾರ, ಮೊದಲೇನು ಇದ್ದಿದ್ದಿಲ್ಲ ಇಲ್ಲಿ. ಇದು ಇವಾಗ ರಿನೋವೇಟ್ ಆಗೈತಿ, ಮೊದಲು ಇಲ್ಲಿ ಏನೂ ಇದ್ದಿದ್ದಿಲ್ಲ. ಅವಾಗ ನಾವು ಅಷ್ಟು ಬ್ಲಾಗ್ ಮಾಡ್ತಿದ್ದಿಲ್ಲ. ಇವಾಗ ಇವಾಗ ನಮ್ಮ ಚಾನಲ್ ಓಪನ್ ಆಗಿದೆ. ಫಂಕ್ಷನ್ ನಡೆಸ್ತಾರೆ ಇಲ್ಲಿ ಏನಾದರೂ ಕಾರ್ಯಕ್ರಮ, ಶಿವಗಿರಿಯ ಒಂದು ಏನಾದರೂ ಇಲ್ಲಿ ಇವೆಂಟ್ಸ್ ಪ್ರೋಗ್ರಾಮ್ ಇದ್ದು ಅಂದ್ರೆ ಪ್ರೋಗ್ರಾಮ್ ನಡೆಸ್ಕೋತಾರ ಅಷ್ಟೇ. ಮತ್ತೆ ಇಲ್ಲಿ ಏನೂ ಇಲ್ಲ ಜಾಸ್ತಿ ನೋಡೋಕೆ ಅಂತ. ಬನ್ನಿ ಮುಂದೆ ಹೋಗೋಣ. ಈ ಒಂದು ಶಿವನ ಮೂರ್ತಿಯ ಎದುರುಗಡೆನೆ ಒಂದು ಬಸವನ ಮೂರ್ತಿ ಇದೆ. ಅಂದ್ರೆ ಎಮ್ಮೆ ಕರು ಆಕಳ ಅಂತೇಳಿ ಏನು ಹೇಳ್ತಾರಲ್ಲ, ಅದ್ರದ್ದೊಂದು ಮೂರ್ತಿ ಇದೆ. ಇದಕ್ಕೆ ಹಿಂದೂ ಪುರಾಣದಲ್ಲಿ ಬಸವ ಅಂತೇಳಿ ಕರೀತಾರೆ.
ನೋಡ್ಬೋದು ಇಲ್ಲಿ. ಬನ್ನಿ ಮುಂದೆ ಹೋಗೋಣ. ನೋಡ್ರಿ, ಇಲ್ಲಿ ಆಟ ಆಡೋ ಒಂದು ಪ್ಲೇಸ್ ಐತಿ. ಇವೆಲ್ಲ ಇಲ್ಲಿ ಆಟ ಆಡಿಸ್ತಾರ ಇವು ಯಾವ. ಮತ್ತೆ ಇಲ್ಲಿ ಒಂದು ಸಣ್ಣದಾದಂತಹ ಟಾಯ್ ಟ್ರೈನ್ ಇದೆ, ಚಿಕ್ಕ ಮಕ್ಕಳಿಗೆ, ಸಣ್ಣ ಹುಡುಗರಿಗೆ ಅಂತಲ್ಲ, ಎಲ್ಲ ದೊಡ್ಡವ್ರಿಗೆ ಎಲ್ಲರಿಗೂ ಐತಿ. ನೋಡ್ಬೋದು, ಇಲ್ಲಿ ಆಟ ಆಡೋದು ಪ್ಲೇಸಸ್ ಅದಾವು. ಇದಕ್ಕೂ ಯಾವುದೇ ಒಂದು ಅಂತ ಚಕ್ರಗಾನ ಆಗಲಿ ಅಥವಾ ಇವು ಏನು ಇಲ್ಲಿ ಏನೇನು ಅದಾವಲ್ಲ ಇವು ಎಲ್ಲ ಒಂದು ಇದಕ್ಕೆ ಕುಂದಿರ್ಬೇಕಂದ್ರೆ ಒಂದೊಂದಕ್ಕೆ 20 ರೂಪಾಯಿ, ಒಬ್ರಿಗೆ ಪ್ರತಿ 20 ರೂಪಾಯಿ ಟಿಕೆಟ್ ಐತಿ. ಇದು ನೋಡ್ರಿ, Shivagiri railway station, mini railway station ಇದೆ. ಇದು ಪಟ್ರಿ ಐತಿ. ಒಂದು ಒಬ್ರಿಗೆ 20 ರೂಪಾಯಿ ಟಿಕೆಟ್. ನಾವು ಮೊದಲು ಸಣ್ಣವರಿದ್ದಾಗ ಕುಂತಿದ್ದೀವಿ. ನೋಡ್ರಿ, ಇದು ಟ್ರೈನ್ ಹೆಂಗಿದೆ ನೋಡೋಣ ಬನ್ನಿ. ನಾವು ಸುಮ್ಮ ಒಂದು ಸೆಕೆಂಡ್ ಜಸ್ಟ್ ಕುಂತು ನೋಡಮು. ಬಂದ ಟ್ರೈನ್ ಒಳಗೆ ಪಾ ಅಂತ ಹೋಗ್ತದ. ಫ್ರೆಂಡ್ಸ್, ಈ ಒಂದು ಖಾಲಿ ಟ್ರೈನ್ ಹೋಯ್ತು, ಮಿಸ್ ಆಯ್ತು ರೀ ಫ್ರೆಂಡ್ಸ್. ಶಿವಗಿರಿ ರೈಲ್ವೆ ಸ್ಟೇಷನ್ ಒಳಗೆ ಇದು Shivagiri railway station small train miss ಐತ್ರಿ ಫ್ರೆಂಡ್ಸ್, ಹೋಯ್ತದು. ಸುಮ್ ಜಸ್ಟ್ ಕಾಮಿಡಿ ಮಾಡಾಕತ್ತೀನಿ. ಇದು ಒಂದು ಟಾಯ್ ಟ್ರೈನ್ ಐತಿ, ಯಾರು ಕುಂತಿಲ್ಲ, ಸುಮ್ ಜಸ್ಟ್ ಬಿಟ್ಟಾರ. ಹಲೋ ಫ್ರೆಂಡ್ಸ್, ನಾ ಮಾಡಿದ ಈ ಶಿವಗಿರಿ ಮಿನಿ ಬ್ಲಾಗ್ ನಿಮಗೆ ಹೆಂಗೆ ಅನಿಸ್ತ? ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೊರಿ ಫ್ರೆಂಡ್ಸ್. ಅಲ್ಲಿವರೆಗೂ ಬೇರೆ ಬ್ಲಾಗ್ ಒಳಗೆ ಸಿಗುಮು. ಟಾಟಾ, ಬಾಯ್ ಬಾಯ್.